ಮೇಲೆ
ಇದು
ಟೌನ್ ಪೊಲೀಸ್ ಸ್ಟೇಷನ್ ಮೇಡಮ್, ಮೇಲೆ ಮನೆ
ಪೊಲೀಸವ್ರಿಗೆಲ್ಲ ಜಾಗ ಹೆಣ್ಮಕ್ಳು ಬಂದಿದ್ರೆ ಹೆಣ್ಮಕ್ಳು ಅದು
ಮೇಡಮ್, ಎಲ್ಲ ಕಡೆ ಇದನ್ನ ಹಾಕಿದ್ರು, ಪೋಸ್ಟರ್ಸ್ ಎಲ್ಲ ಹಾಕಿದ್ರು ಬಾಲ್ಯ ವಿವಾಹದ ಬಗ್ಗೆ.
ಅದೇ ನಾನು ನೀವು ಒಂದು ಮಹಿಳಾ ಆಯೋಗದ ಕಳಿಸ್ಕೊಡ್ತೀವಿ, ಅದನ್ನು ಹಾಕಿ.
Yes ma'am.
Okay, ಇದೆಲ್ಲ ತುಂಬಾ ಹಳೇದಾಯ್ತು ಅನ್ಸುತ್ತೆ.
Yes ma'am.
ಏನಂತ ಇದೆ ಇದರಲ್ಲಿ?
C C T V C C T V.
C C T V ತುಣುಕಲ್ಲು.
ಹೌದು ಮ್ಯಾಮ್.
ಅಂದ್ರೆ ಬ- ಆ, ಬರುವಂತ ವಿಕ್ಟಿಮು ಸಹ ಅದನ್ನ ಇಸ್ಕೋಬೋದಾ?
ಎಸ್ ಮ್ಯಾಮ್, ಹೌದು ಮ್ಯಾಮ್, ಕೇಳ್ತೇವೆ.
ಕೇಳಿ ತಗೋಬೋದು, ಅಥವಾ ಲಾಯರ್ ಥ್ರೂ ಬಂದು ತಗೋಬೇಕಾ?
ಹಾಗೇನಿಲ್ಲ madam, they can ask right information act ಕೇಳ್ಬೋದು.
ಹಂಗೇನಿಲ್ಲ, ಕೇಳ್ಬೋದು.
ಸರಿ ಮೇಡಮ್, ಹ್ಯೂಮನ್ ರೈಟ್ಸ್ ಇದು ಪೋಸ್ಟರ್ ಹಾಕೊಂಡಿದ್ದು.
ಹೆಲ್ಪ್ ಲೈನ್ಸ್ ಎಲ್ಲ ಎಲ್ಲ ಹಾಕಿದ್ದೀರಾ?
ಇದು ಹಾಕಿದ್ದು ಮೇಡಮ್, ಮೊನ್ನೆ ಒಳಗಡೆ
ಇದು ಸೈಬರ್ದು ಹೆಲ್ಪ್ ಲೈನ್ ಹಾಕಿದ್ದೀರಾ?
ಒನ್ ಜೀರೋ ನೈನ್ ಏಟ್
ಅಲ್ಲ, ಸೈಬರ್ ಹೆಲ್ಪ್ ಲೈನ್ ಅಲ್ಲಿದೆ. ಓ, ಆ ಕಡೆ ಹಾಕಿದ್ದೀರಾ?
ಅಲ್ಲೆಲ್ಲ. Please all helplines ಎಲ್ಲ ತಗೊಂಡು ನಾನು ಬ್ಯಾನರ್ ಮಾಡಿದೆ.
ಯಾಕಂದ್ರೆ ನಾನು ತಗೊಂಬೇಡ, ಒಮ್ಮೊಬ್ಬರು ಒಬ್ರು ಅದ ಬಿಡ.
ಬೆಂಬಲ ಮತ್ತು ಮಾನಸಿಕ ಆರೋಗ್ಯ ಸಮಾಲೋಚನೆ ನಮ್ಮ ಹೆಣ್ಮಕ್ಳಿಗೆಲ್ಲ ಜಾಸ್ತಿ ಅವಕಾಶ ಅವಶ್ಯಕತೆ ಇದೆ.
ಇದೆ ಇದೆ.
Actually they are very very tender, vulnerable, emotional.
ಹೌದೌದು Yes ma'am.
ನಿಮ್ಮ ಹತ್ರ ಆಂತರಿಕ ದೂರು ಸಮಿತಿ ಇದೆಯಾ?
ಇದೆಯಲ್ಲ.
ಎಲ್ಲಿ ತಗೊಳ್ಳಿ, ಅದನ್ನು ಕೊಡಿ. ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ನಿಮ್ದಿರೋದು ರೆಡಿ, ಅಲ್ಲಿ ಇಡಿ, ನಾನು ಬರ್ತೇನೆ. ನಿಮ್ದ್ರಲ್ಲಿ ಯಾರು ಎಕ್ಸ್ಟರ್ನಲ್ ಮೆಂಬರು? ಹೊರಗಡೆಯಿಂದ ಒಬ್ರು ಹೆಣ್ಮಗಳು ಇರಬೇಕು ನಿಮ್ದ್ರಲ್ಲಿ. ಆಂತರಿಕ ಎಷ್ಟು ಹೆಣ್ಣು ಹತ್ತಕ್ಕಿಂತ ಜಾಸ್ತಿ ಇರುವಂತವ್ರು ಅಲ್ಲ, working place more than ten people.
ಹತ್ತಕ್ಕಿಂತ ಹೆಚ್ಚು ಇರುವಂತ ಮಹಿಳೆ work place
So ನಮ್ಮ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ?
ಇಲ್ಲಿ ಬರೀ ಟೌನಲ್ಲಿ ಎಷ್ಟು ಜನ?
ಎಂಟು ಜನ ಇದ್ರು ಮೇಡಮ್.
ಮತ್ತೆ ಒಳಗಡೆ ಲೆವೆನ್
ಅಕ್ಕ ಪಡೆಯವರು ನೀವು?
ಅವ್ರು ಬೇರೆ ಮೇಡಮ್. ಇಲ್ಲಿ ಇಬ್ಬರು ಮೇಡಮ್, ಟೌನ್ ಇಂದ ನಾವು ಹದಿನಾರು ಜನ ಇದೀವಿ ಮೇಡಮ್ ಟೌನ್ ಪೊಲೀಸ್ ಸ್ಟೇಷನ್.
ಓಕೆ, ಅದೇ ಹದಿನಾರು ಜನ ಇದ್ದೀರಾ. ಹತ್ತಕ್ಕಿಂತ ಹೆಚ್ಚಿದ್ದಾಗ ನೀವು ಆಂತರಿಕ ದೂರು ಸಮಿತಿಯನ್ನ ರಚನೆ ಮಾಡಬೇಕು. ಸೊ ನೀವು ಮಾಡಿದ್ದೀರಲ್ವಾ
ನಮ್ಮ ಎ ಎಸ್ I ಆಮೇಲೆ ಡಿಸ್ಟಿಕ್ ಇಂದನೂ ಒಂದಿದೆ ರೀ ಮೇಡಮ್.
ನಿಮ್ಮ ಸ್ಟೇಷನಲ್ಲಿ?
ಸ್ಟೇಷನಲ್ಲಿ ಮಾಡ್ತಾರೆ.
ಇದರಲ್ಲಿ ಇದೆಯಲ್ಲ,
ಆಫೀಸರ್ ಇದ್ದಾರೆ, ಎ ಎಸ್ I ಅವರು.
ನೀವು ತಗೊಳ್ಳಿ ನಿಮ್ದು. ಅನ್
ಇದೆ.
ನಾವು ಎಂಟು
ನೀವು ಮಾಡಿಲ್ಲ? ಅಲ್ಲ, ಇಲ್ಲ, ನೀವು ಮಾಡಿಲ್ಲ. ಅಲ್ಲಿ ಟೌನ್ ಮಾಡಿದ್ರೆ ತೊಗೊಂಬರಲ್ಲ.
ಅವಳು ತಗೊಂಡ್ ಮೇಲೆ ಮೇಲೆ ಹೋಗ್ಬಿಟ್ಲಲ್ಲವ.
ಟೌನ್ ಮಾಡಿಲ್ಲ,
ಫೋನ್ ಹಚ್ಚಿ ಮಾತಾಡ್ತಾರೆ.
ಬರ್ತಾ ಇಲ್ಲ,
ಅಲ್ಲಪ್ಪ
ಸಿಗ್ತಾ ಇಲ್ಲ.
ಸಿಕ್ತಮ್ಮ,
ರಿಂಗ್
ಮೇಲೆ ಏನಕ್ಕೆ ಹೋದ್ರಿ?
ನೆಟ್ವರ್ಕ್ ಪ್ರಾಬ್ಲಮ್
ಎಲ್ಲೋಯ್ತಲ್ವಾ, ಕಟ್ಟಾಯ್ತು.
ಲಾಕ್ ಓಪನ್ ಮಾಡು.
ಮಾತಾಡ್ತಾ ಇದಾರಲ್ಲ,
ಸರ್.
ಕೇಳ್ತದೆ, ಕೇಳಿ ಮಾತಾಡಮ್ಮ.
ಒಂದು ಗಾಡಿ ಇಲ್ಲ ಸರ್, ಒಂದು ಗಾಡಿ ಇಲ್ಲ ಸರ್.
ಯಾರಲ್ಲಿ ಕೆಳಗಡೆ ಮಾತಾಡ್ತಾ ಇದ್ದಾರೆ? ನೀವು ಸೈಡ್. ಹಲೋ,
ಹಲೋ, ನಮಸ್ತೆ, ಟೆಲಿಮನಸ್ಗೆ ಸ್ವಾಗತ.
ನಮಸ್ಕಾರ. ನಾನು ಡಾಕ್ಟರ್ ನಾಗಲಕ್ಷ್ಮಿ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಮಾತಾಡೋದು. ಹಾಂ, ಈಗ ನಾವು ಈ ನಂಬರ್ಗೆ, ಇದು ಒಂದು ಹೆಲ್ಪ್ ಲೈನು, ಒಂದು ನಾಲ್ಕು ನಾಲ್ಕು ಒಂದು ಆರು. ಈ ಹೆಲ್ಪ್ ಲೈನ್ಗೆ ಫೋನ್ ಮಾಡಿದಾಗ ನೀವು ಯಾವ ಥರ ಸಹಾಯ ಮಾಡ್ತೀರಾ ಹೆಣ್ಮಕ್ಳಿಗೆ?
ಓಕೆ, ಸೊ ಇದು ನೀವು ಕಾಲ್ ಮಾಡಿದ ಹೇಳಿ, ಇದು ಮಾನಸಿಕ ಸಮಸ್ಯೆಗಳಿಗಿರುವಂತ ಸಹಾಯವಾಣಿ ಆಗಿರುತ್ತೆ.
ಸರಿ,
Only mental only mental health issues ಏನೇ ಇವಾಗ ಆತಂಕ, ಭಯ, ಒತ್ತಡ, ನಿದ್ರೆ ಸಮಸ್ಯೆ, ಈ ತರ ಮಾನಸಿಕ ಸಮಸ್ಯೆ ವಿಚಾರವಾಗಿ ಮಾತ್ರವೇ ಕೌನ್ಸಿಲಿಂಗ್ ಇರುವಂತದ್ದು, ಓಕೆನಾ? ಇವಾಗ ಫಸ್ಟ್ ನಿಮ್ಗೆ ಕಾಲ್ ಮಾಡಿದಾಗ ನಿಮ್ಗೆ ಆಗೋದು ಕೌನ್ಸಿಲರ್ಗೆ. ನಾನು ಇವಾಗ ಟ್ರೈನಿಂಗ್ ಕೌನ್ಸಿಲರ್ ಮಾತಾಡ್ತಾ ಇರೋವಂಥದ್ದು.
ಇವಾಗ ಇವಾಗ ಇಮ್ಯಾಜಿನ್ ಮಾಡಿ, ನನಗೆ ಮಾನಸಿಕವಾಗಿ ನಾನು ತುಂಬ ನಾನು ಒತ್ತಡದಲ್ಲಿದ್ದೀನಿ. ಸೊ ಇವಾಗ ನಾನು ಮಾತಾಡ್ತಾ ಇರ್ಬೇಕಾದ್ರೆ ನಾನು ಹೇಳ್ತೀನಿ ನನಗೆ ಈ ಥರ ಈ ಥರ ಅನ್ನಿಸ್ತಾ ಇದೆ ಅಂತ. ನೀವೇ ಕೌನ್ಸಿಲಿಂಗ್ ಕೊಡ್ತೀರಾ ಅಥವಾ ನೀವು ಬೇರೆ ಯಾರಿಗಾದರೂ ಎಕ್ಸ್ಪರ್ಟಿಗೆ ನೀವು ಕನೆಕ್ಟ್ ಮಾಡ್ತೀರಾ?
ಅಂದ್ರೆ ನಿಮ್ ಕಂಡೀಷನ್ ಹೇಗಿದೆ ಅಂತ ನಮ್ ಕಡೆಯಿಂದ ಸ್ವಲ್ಪ ಪ್ರಶ್ನೆಗಳನ್ನ ಕೇಳ್ತೀವಿ. ಇವಾಗ ಹೇಗಿದೆ ಎಲ್ಲ ಪ್ರತಿಯೊಂದು ರೋಟೀನ್ ಆಗ್ಲಿ ಪ್ರತಿಯೊಂದು ಎಲ್ಲದನ್ನು ವಿಚಾರಿಸಿ, ಸೊ ನಿಮಗೆ ನೀಡಿದೆ ಅಂತ ಅಂದಾಗ ನಾವು ರೆಫರ್ ಮಾಡ್ತೀವಿ, ಓಕೆನಾ? ಈ ಪರ್ಸನ್ಗೆ ಡಿಸ್ಟ್ರಿಕ್ಟ್ ಯಾವ್ದಿದೆ ಅಂತ ಪ್ರತಿಯೊಂದು ತಿಳ್ಕೊಂಡು ಕೇಳ್ಕೊಂಡು, ಸೊ ನಿಯರ್ ಬೈ ಇದ್ರೆ ಇವರಿಗೆ ರೆಫರ್ ಮಾಡ್ತೀವಿ.
ಯಾರಿಗೆ ರೆಫರ್ ಮಾಡ್ತೀರಾ ನೀವು?
ಇವಾಗ ಅಂದ್ರೆ ಡಾಕ್ ಅಂದ್ರೆ ಯಾವ್ದು near by D M H S ಇದೆ ಅಲ್ವಾ, ಜಿಲ್ಲಾಸ್ಪತ್ರೆಗಳಿದೆ,
ಜಿಲ್ಲಾಸ್ಪತ್ರೆಗಳ ಯಾರಿಗೆ?
ಸೈಕ್ಯಾಟ್ರಿಸ್ಟ್ಗೆ.
ಸೈಕಾಟ್ರಿಸ್ಟ್ಗೆ ನೀವು ರೆಫರ್ ಮಾಡ್ತೀರಾ? ನೀವು ಫೋನ್ ಮಾಡಿ ಹೇಳ್ತೀರಾ ಅಥವಾ ನಿಮ್ಮಲ್ಲಿ ಅವ್ರ ಕಾಲ್ ನಂಬರ್ಸ್ ಇರುತ್ತಾ, ಅವ್ರಿಗೆ ಕನೆಕ್ಟ್ ಮಾಡ್ತೀರಾ?
ಇಲ್ಲ, ಅಂದ್ರೆ ಅವ್ರಿಗೆ ಜಸ್ಟ್ ಅಲ್ಲಿಗೆ ಹೋಗಿ ಅಂತ ಹೇಳ್ತೀವಿ. ಅಲ್ಲಿನ ಹಾಸ್ಪಿಟಲ್ ಡಾಕ್ಟರ್ಸ್ ಡೀಟೇಲ್ಸ್ ನಮ್ಮ ಹತ್ರ ಇರೋದಿಲ್ಲ, ಓಕೆನಾ?
ಆಯ್ತಮ್ಮ, ನೀವು ಹೋಗಿ ಅಂತ ಹೇಳ್ತೀರಾ. ಇವ್ರು ಹೋಗಿ ಯಾರು ರೆಫರೆನ್ಸ್ ಕೊಡಬೇಕಾಗತ್ತೆ?
ರೆಫರೆನ್ಸ್ ಏನಿಲ್ಲ, ನಾರ್ಮಲ್ ಅಲ್ಲಿ ಹೋಗಿ ಒ ಪಿ ಡಿಲಿ ರಿಸಿಪ್ಟ್ ತಗೊಂಡು ನಾರ್ಮಲ್ ಚೆಕಿಂಗ್ ಮಾಡ್ಕೋಬಹುದು.
ನೀವು ಕೌನ್ಸಿಲಿಂಗ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀರಾ, ನೀವು ಗೈಡ್ ಮಾಡ್ತೀರಾ.
ಹಾ, ಅಂದ್ರೆ ಅಲ್ಲಿಗೆ ಹೋಗಿ ಅಂತ ಹೇಳ್ತೀವಿ. ಅದು ನೀಡ್ ಇದ್ರೆ ಅವರಿಗೆ ಅವ್ರದ್ದು ಕಂಡೀಷನ್ ಹೇಳ್ತೀವಿ.
ಅದರ್ವೈಸ್ ನೀವೇ ಕೌನ್ಸಿಲಿಂಗ್ ಮಾಡ್ತೀರಾ ಸಿಂಪಲ್ ಆಗಿದ್ರೆ.
ಹಾ ಹೌದು, ಹಾ ಹೌದು,
ಓಕೆ ಓಕೆ ಮಾ, thank you.
Okay okay.
It working
ಯಾಕಂದ್ರೆ ಹೆಣ್ಣು S S S. ನಮಸ್ಕಾರ. ನೀವು?
helping elders madam.
ಹಾಂ, ಹೇಳಿ ಸರ್, ಎಲ್ಲಿನವರು? ಹಾಂ,
Maruti
ನೀವೇನು? ಏ ಫುಲ್ಲು ಎಲೆ ಅಡಿಕೆ ಗುಟ್ಕಾ? ಹಾಂ, ಎಲೆ ಅಡಿಕೆ.
ಹುಡುಗ ತಿನ್ನಲ್ಲ ಮೇಡಮ್, ಎಲ್ಲೆಡೆ ತಿಂತಾರೆ.
ಹಾಂ, ನಾನು ಡೆಂಟಿಸ್ಟ್ ಇದ್ದೀನಿ, ಅದಕ್ಕೆ ಭಾಳ ಹಂಗೆ ನೋಡ್ತಾ ಇದ್ದೆ. Paediatric dentist Subhash. Shanta Shashikala.
ನಮ್ಮ ಮಕ್ಕಳೆಲ್ಲ ಬರ್ತಾರೆ ಅಲ್ಲಿ ಮಕ್ಕಳು ವಿಶೇಷ ಪೊಲೀಸ್ ಠಾಣೆ ಮಕ್ಕಳು ಯಾರು ಕರ್ಕೊಂಡ್ಬಂದ್ರೆ ಇಲ್ಲಿ ಕೊಟ್ಟರೆ.
ಇನ್ನೂ ಚೆನ್ನಾಗಿ ಮಾಡ್ಬೋದು. ಮಾಡಿ ಒಂದು ಒಳ್ಳೆ ಒಂದು ಏನು ಒಂದು ಒಳ್ಳೆ ಇದನ್ನು ಯಾವ ಎನ್ ಜಿ ಒ ನೀವು ಮಾಡಿ. ಯಾಕಂದರೆ ನಿಮ್ಗೆ ಸ್ಥಳ ಅವಕಾಶ ಇದೆ. ಕೆಲವೊಂದು ಸ್ಟೇಷನಲ್ಲಿ ಸ್ಥಳನೇ ಇರೋದಿಲ್ಲ, ಯಾಕಂದರೆ ಎಸ್ಪೆಷಲಿ ಪೋಕ್ಸೋ ಕೇಸಸ್ ಬಂದಾಗ ಸ್ಥಳನೇ ಇರೋದಿಲ್ಲ. ಇದನ್ನೆಲ್ಲ ತೊಗೊಂಡು ಬರ್ತೀರಪ್ಪ.
ಮೇಡಮ್ ಅಲ್ಲಿದೆ ಮೇಡಮ್, ಚೇಂಬರ್ ಚೇಂಬರ್ ಇದೆ.
ಔಷಧರು ಏನು ಕರೆಕ್ಟ್ ಅಲ್ಲ?
Visiting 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 visiting
ನೀವು ನೀವು ಬರ್ರಿ ಸರ್. ನೀವು ಒಂದು ಚೇರ್ ತಗೊಂಡು ನನ್ನ ಪಕ್ಕಕ್ಕೆ ಬನ್ನಿ, ಪರವಾಗಿಲ್ಲ, ಪ್ಲೀಸ್.
H F
ಕೂತ್ಕೊಳ್ಳಿ, ಮಿಕ್ಕಿದವರೆಲ್ಲ ಕೂತ್ಕೊಳ್ಳಿ. ಈ ಕೂತ್ಕೊಳ್ಳಿ ಅಮ್ಮ.
sir ಬನ್ನಿ ಸರ್.
ಹಾ, ಕೂತ್ಕೊಳ್ಳಿ. ನಮ್ಮ ಇವರು ನಮ್ಮ ಪರಮೇಶ್ವರ, ಕೂತ್ಕೊಳ್ಳಿ. ಬಾಮ್ಮ, ಈ ಕಡೆ ಬಾ. ಬಾ. ಬನ್ನಿ, ಕೂತ್ಕೊಳ್ಳಿ ಪ್ಲೀಸ್. ಕೂತ್ಕೊಳ್ಳಿ, ಚೇರ್ ಕೂತ್ಕೊಳ್ಳಿ. ಇಲ್ಲಿ ಹೆಣ್ಮಕ್ಳು ಬಂದಾಗ ಫಸ್ಟ್ ಹೆಂಗ್ ನಡ್ಕೋತೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್. ಹಾ, ಈ ಕಡೆ ಸ್ಟಾಫಿಗೆ ಬರಕ್ ಹೇಳ್ರಿ.
ಎಲ್ಲ ಎಲ್ಲ ಬರ್ರಿ, ಸ್ಟಾಫಿಗೆ ಬರಾಕ, ಸ್ಟಾಫಿಗೆ ಬರ್ರಿ.
ನೀ ಆ
ಎಲ್ಲ ಎಲ್ಲ ಸ್ಟಾಫ್ ಬರ್ಲಿ, ಅಕ್ಕಪಡೆ ಬರ್ರಿ, ಎಲ್ಲರೂ ಬರ್ರಿ. ಆಲ್ ಡಬ್ಲ್ಯೂ ಸ್ಟಾಫ್ ಬರ್ಲಿಕ್ಕೆ ಹೇಳ್ರಿ.
ಹಾ.
ಪ್ಲೀಸ್.